Hi guys, welcome back to Pavi Gowda YouTube channel. ನಮ್ಮ ಮನೆ ಗಣೇಶನ ಕೂರ್ಸೋಣ ಅಂತ ಎಲ್ಲ ಪ್ರಿಪ್ರೇಷನ್ ಮಾಡ್ತಾ ಇದ್ದೀವಿ. ಆ್ಯಕ್ಚುಲಿ ನಾನು ಲೇಟಾಗಿ ಎದ್ದೆ. ಸೊ ಎದ್ದು ನನ್ನ ತಂಗಿ ಅಷ್ಟರೆಲ್ಲ ಆಲ್ರೆಡಿ ಪೂಜೆ ಎಲ್ಲ ರೆಡಿ ಮಾಡಿರ್ತಾಯಿದ್ಲು. ನಾನು ಸ್ವಲ್ಪ ಡೆಕೋರೇಷನ್ ಮಾಡೋಣ ಅಂತ ಹೇಳ್ಬಿಟ್ಟು ಡೆಕೋರೇಷನ್ ರೆಡಿ ಮಾಡ್ತಾಯಿದ್ವಿ. ಇಬ್ಬರು ಸೇರಿಕೊಂಡು ಪೂಜೆಗೆ ರೆಡಿ ಮಾಡ್ತಾಯಿದ್ದೀವಿ. ಒಂದು ಸೆಕೆಂಡ್, ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಸೊ ನಮ್ಮನೆ ಫಸ್ಟ್ ಟೈಮ್ ಗಣೇಶನ ಕೂರಿಸ್ತಾ ಇರೋದು. ಸೊ ನೋಡಿ ಗಣೇಶನ ಲುಕ್ಕು ಆ್ಯಕ್ಚುಲಿ ಸಿಂಪಲಾಗಿ ಮಾಡೋಣ ಅಂತ ಪ್ಲ್ಯಾನ್ ಮಾಡಿ ಮಾಡಿದ್ವಿ, ಫಸ್ಟ್ ಟೈಮ್ ಆಗಿರೋದ್ರಿಂದ. ಸೊ ಸಿಂಪಲ್ಲಾಗಿ ಪೂಜೆ ಎಲ್ಲ ನಾರ್ಮಲಾಗಿ ಮಾಡೋಣ, ಫುಲ್ಲು ಓವರಾಗಿ ಡೆಕೋರೇಷನ್ ಎಲ್ಲ ಬೇಡ ಅಂತ ಹೇಳ್ಬಿಟ್ಟು. ಸೊ ಇದು ನನ್ನ ತಂಗಿ ಪೂಜೆ ಮಾಡ್ತಾ ಇದ್ದಾಳೆ ಆ್ಯಕ್ಚುಲಿ ಅದಕ್ಕೆ. ಸೊ ನಾನು ಅದಕ್ಕೆ ಸ್ವಲ್ಪ ಪ್ರಸಾದ ಎಲ್ಲ ಮಾಡಿ ಇಟ್ಟಿದ್ದೀನಿ ನಾರ್ಮಲಾಗಿ. ಆ್ಯಕ್ಚುಲಿ ಎದ್ದಿದ್ದು ಲೇಟ್ ಆಯಿತು ಅಂತ ಬೈತಾಯಿದ್ರು. ಸೊ ಎದ್ದು ಹಂಗೆ ರೆಡಿಯಾಗಿ, ರೆಡಿನೂ ಆಗಿಲ್ಲ, ರೆಡಿ ಮಾಡಿ ರೆಡಿ ಆಗೋದಕ್ಕೂ ಬಿಟ್ಟಿಲ್ಲ. ಮನೆಯಲ್ಲಿ ಬೈತಾಯಿದ್ರು ಎದ್ದಿದ್ದು ಲೇಟ್ ಆಯಿತು ಅಂತ ಹೇಳ್ಬಿಟ್ಟು. ಸೊ ಹಂಗೆ ರೆಡಿನೂ ಆಗಿಲ್ಲ, ಏನಿಲ್ಲ, ನಾರ್ಮಲಾಗೆ ಬಂದು ಸೊ ಎಲ್ಲ ಹೆಲ್ಪ್ ಮಾಡ್ತಾಯಿದೆ. ಇದು ಫೈನಲಾಗಿ ಬಂದಿದ್ದು, ಸಿಂಪಲ್ಲಾಗಿ ಮಾಡಿದ್ವಿ. ಅದಕ್ಕೇನು ಇಪ್ಪತ್ತೊಂದು ಕಡಲೆಕಾಳು ಹಾರ ಹಾಕಬೇಕು ಅಂತ ಹೇಳ್ಬಿಟ್ಟು ಸೊ ಮಾಡಿದ್ದಾಳೆ ಅವಳೇ ಕುತ್ಕೊಂಡು. ಸೊ ನನಗೆ ಅದರಲ್ಲೆಲ್ಲ ಇಂಟ್ರೆಸ್ಟ್ ಇಲ್ಲ, ಜಸ್ಟ್ ಪೂಜೆ ಮಾಡಬೇಕು ಅಷ್ಟೇ. ಇದು ಫೈನಲಾಗಿ ಬಂದಿದ್ದು, ಸಿಂಪಲ್ಲಾಗಿ ಮಾಡಿದ್ವಿ. ಅದಕ್ಕೇನು ಇಪ್ಪತ್ತೊಂದು ಕಡಲೆಕಾಳು ಹಾರ ಹಾಕಬೇಕು ಅಂತ ಹೇಳ್ಬಿಟ್ಟು ಸೊ ಮಾಡಿದ್ದಾಳೆ ಅವಳೇ ಕುತ್ಕೊಂಡು. ಸೊ ನನಗೆ ಅದರಲ್ಲೆಲ್ಲ ಇಂಟ್ರೆಸ್ಟ್ ಇಲ್ಲ, ಜಸ್ಟ್ ಪೂಜೆ ಮಾಡಬೇಕು ಅಷ್ಟೆ. ನೋಡಿ ಗಾಯ್ಸ್, ಇದು ನಮ್ಮನೆ ಪುಟ್ಟ ಗಣೇಶ, ಗೌರಿ ಗಣೇಶ.